ನಾನು ಅರೆಸ್ಟ್ ಆಗಿಲ್ಲ, ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಇನ್ನು ಖೇಣಿ ಅವರ ಕೇಸ್ ವಿಚಾರದಲ್ಲಿ ಕೋರ್ಟ್ಗೆ ಇವತ್ತು ಹಾಜರಾಗಿದ್ದೆ. ಏಪ್ರಿಲ್ ಹದಿನಾಲ್ಕಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಂಡ್ಯ MLA ರವಿಕುಮಾರ್ ಗೌಡ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಬಾಲಗಂಗಾಧರ ಶ್ರೀಗಳು ಭೈರವೈಕ್ಯರಾದಂತಹ ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋಗಿದ್ದೆ. ಆಗ ಅಶೋಕ್ ಖೇಣಿಯವರಿಗೂ ನಮಗೂ ಜಗಳ ಆಗಿತ್ತು. ನನ್ನ ಹಾಗೂ ದೇವೇಗೌಡರ ವಿರುದ್ಧವಾಗಿ ಖೇಣಿಯವರು ದೂರನ್ನ ನೀಡಿದ್ರು. ನಾನು ಎಂಎಲ್ಎ ಆದ್ಮೇಲೆ ಕೇಸ್ ಇನ್ನು ಜನಪ್ರತಿನಿಧಿಗಳ ಕೋರ್ಟ್ಗೆ ಬಂತು ಎಂದು ವಿಚಾರಣೆ ಇದ್ದಂತಹ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಬಂದಿದ್ದೆ. ಕೇಸನ್ನ ಸ್ವಲ್ಪ ಸಮಯದ ಬಳಿಕ ತೆಗೆದುಕೊಳ್ಳುವುದಾಗಿ ಜಡ್ಜ್ ಹೇಳಿದ್ರು. ಹೀಗಾಗಿ ನಾನು ಹೊರಗಡೆ ಕಾಯ್ತಾ ಇದ್ದೆ ಅಂತ ಹೇಳಿ ರವಿಕುಮಾರ್ ಗೌಡ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಎಚ್ ಡಿ ದೇವೇಗೌಡರ ಜೊತೆ ನಾವು ನಮ್ಮ ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು ತೀರು ಹೋದಾಗ ಬಿ ಜಿ ಎಸ್ ಹಾಸ್ಪಿಟ್ಲಲ್ಲಿದ್ವಿ. ಆ ಸಂದರ್ಭದಲ್ಲಿ ಅಶೋಕ್ ಖೇಣಿಯವರು ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಏನೋ ಒಂದು ಘರ್ಷಣೆ ಆಗಿತ್ತು. ಆ ವಿಚಾರದಲ್ಲಿ ಅವರು ದೇವೇಗೌಡರು ನಮ್ಮ ಮೇಲೆ ಅಶೋಕ್ ಮಾನ್ಯ ಅಶೋಕ್ ಖೇಣಿಯವರು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಅದ್ರ ಸಂಬಂಧ ಇವತ್ತು ನಾನು ಶಾಸಕನಾಗಿ ಆಯ್ಕೆಯಾದ ನಂತರ ನನ್ನ ಕೇಸು ಜನಪ್ರತಿನಿಧಿಗಳ ಕೋರ್ಟಲ್ಲಿ ಬರುತ್ತೆ. ಇವತ್ತು ಅಪಿಯರೆನ್ಸ್ ಆಗಿದೆ. ಅಪಿಯರೆನ್ಸ್ ಡೇಟ್ ತಿರ್ಗಿ ಹದಿನೈದನೇ ತಾರೀಕು ಹೋಗಿದೆ. ಇಷ್ಟೇ ಟಿ ವಿಗಳಲ್ಲಿ ಬಂಧನ ಆಗಿದೆ, ಅದಾಗಿದೆ, ಬರ್ತಾ ಇದೆ ಅಂತ ಸ್ನೇಹಿತರೆಲ್ಲ ಫೋನ್ ಮಾಡಿದ್ರು. ಯಾವ ಬಂಧನನೂ ಆಗಿಲ್ಲ. ಅಪಿಯರ್ ಆಗಿದ್ವಿ. ಅವ್ರು ಫಸ್ಟ್ ಫಸ್ಟ್ ಕೇಸೇ ನಮ್ಗೆ ತಗೊಂಡು ಆಮೇಲೆ ಸ್ವಲ್ಪ ಫೈಲ್ ನೋಡಬೇಕು, ಟೈಮ್ ಕೊಡಿ ಅಂದರು. ನಾವು ಆಚೆ ಕೂತಿದ್ವಿ, ಅರೆಸ್ಟ್ ಏನು ಕೊಟ್ಟಿಲ್ಲ. ಆಮೇಲೆ ಸೆಕೆಂಡ್ ಸರಿ ಕರೆದು ವಿಚಾರಣೆ ಮಾಡಿ ಹದಿನೈದನೇ ತಾರೀಕು ಡೇಟ್ ಕೊಟ್ಟಿದ್ರು. ಮಾನ್ಯ ಎಚ್ ಡಿ ದೇವೇಗೌಡರು ಎ ಒನ್ ಆಗಿದ್ದರು. ಅರುಣ್ ಗೌಡ, ನಾನು, ಕೆ ಪಿ ಎಸ್ ಸಿ ಮಾಜಿ ಚೇರ್ಮನ್ ಆದ ಕೃಷ್ಣ ಅವರು, ಈ ಸಂಜೆ ಪತ್ರಿಕೆಯ ಮಾಲೀಕರಾದಂಥ ವೆಂಕಟೇಶ್ ಅವರು ಮತ್ತು ಎ ಪಿ ರಂಗನಾಥ್ ಅವರಿದ್ದರು. ಮಾನ್ಯ ದೇವೇಗೌಡರನ್ನ ಚಾರ್ಜ್ ಶೀಟಲ್ಲಿ ಕೈ ಬಿಟ್ಟಿದ್ದಾರೆ. ಎ ಪಿ ರಂಗನಾಥ್ ಅವರು ಹೈಕೋರ್ಟಲ್ಲಿ ಹೋಗಿ ಅವರ ಕೇಸನ್ನು ಸ್ಕ್ವ್ಯಾಶ್ ಮಾಡಿಸ್ಕೊಂಡಿದ್ದಾರೆ. ಇನ್ನು ನಾವು ನಾಲ್ಕು ಜನದ ಮೇಲೆ ಕೇಸ್ ನಡೀತಾ ಇದೆ, ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. ಅದು ದೇವೇಗೌಡರ ಪರ ಇದ್ದಿದ್ದಕ್ಕೆ ನಮ್ಮ ಮೇಲೆ ಕೇಸ್ ಆಗಿತ್ತು.